ಶ್ರೀ ಗುರುಭ್ಯೋ ನಮಃ. ಗ್ರಾಚಾರ ಚಾನೆಲ್ನ ಮಾಸಭವಿಷ್ಯ ಕಾರ್ಯಕ್ರಮಕ್ಕೆ ಸ್ವಾಗತ. ಡಿಸೆಂಬರ್ ತಿಂಗಳ ಗ್ರಹಗಳ ಸಂಚಾರ ಧನುಸು ರಾಶಿಯವರಿಗೆ ಯಾವೆಲ್ಲ ಫಲಗಳನ್ನು ತಂದುಕೊಡುತ್ತೆ ಅಂತ ನೋಡೋಣ ಬನ್ನಿ. ಧನುಸು ರಾಶಿಯವರಿಗೆ 6ರಲ್ಲಿ ವಕ್ರಿ ಗುರು, 8ರಲ್ಲಿ ವಕ್ರಿ ಕುಜ, 10ನೇ ಮನೆಯಲ್ಲಿ ಕೇತು, 12ರಲ್ಲಿ ಬುಧಾದಿತ್ಯರಿದ್ದು ನಿಮ್ಮ ಜನ್ಮರಾಶಿಯಲ್ಲಿ ಇರುವ ಶುಕ್ರರು ಇದೇ 2ನೇ ತಾರೀಕಿನಿಂದ 2ನೇ ಮನೆಯಲ್ಲಿ ಸಂಚರಿಸ್ತಾರೆ. 3ರಲ್ಲಿ ಶನಿ ಭಗವಾನ್ ಇದ್ದಾರೆ, 4ರಲ್ಲಿ ರಾಹು ಮಹಾರಾಜರಿದ್ದಾರೆ. 16ನೇ ತಾರೀಕಿನಿಂದ ಸೂರ್ಯಗ್ರಹರು ನಿಮ್ಮ ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಹೀಗಿರುವಾಗ ಡಿಸೆಂಬರ್ ತಿಂಗಳು ಧನುರಾಶಿಯವರಿಗೆ ಸೇರಿದ ಜನರಿಗೆ ಬಹಳ ಶುಭವನ್ನೇ ತಂದುಕೊಡ್ತಾ ಇದೆ. ಭಾಗ್ಯದ ಬಾಗಿಲು ತೆರೆದುಕೊಳ್ಳುತ್ತೆ ಅಂತ ಹೇಳಬಹುದು. ಉದ್ಯೋಗಸ್ಥರಿಗೆ ಅತ್ಯಂತ ಶುಭ. ಖರ್ಚನ್ನು ಕಡಿಮೆ ಮಾಡಿ ಉಳಿತಾಯ ಮಾಡುವ ಮಾರ್ಗಗಳನ್ನು ಕಂಡುಕೊಳ್ತೀರಿ. ಅಷ್ಟೇ ಅಲ್ಲ, ಆದಾಯ ಹೆಚ್ಚಳದ ಮೂಲಗಳನ್ನು ಕೂಡ ಕಂಡುಕೊಳ್ತೀರಿ. ನಿಮ್ಮ ಕೈ ಕೆಳಗಿನ ಸಿಬ್ಬಂದಿ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೆ ಸಂಪೂರ್ಣ ಸಹಕಾರ ನೀಡ್ತಾರೆ. ಇನ್ನು ರೈತರಿಗೂ ಸಹ ಅವರ ಆಳುಕಾಳುಗಳ ಸಹಕಾರದಿಂದ ಅತ್ಯಂತ ಸುಲಭವಾಗಿ ಕೆಲಸಗಳನ್ನು ಮಾಡ್ಕೊಳ್ತೀರಿ. ನಿರುದ್ಯೋಗಿಗಳಿಗೆ ಉದ್ಯೋಗದ ಅವಕಾಶ ಒದಗಿ ಬರುತ್ತೆ. ಹಣಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಲ್ಲಿ ಈ ಹಿಂದೆ ನಿಮಗಿದ್ದ ಸಂಕಷ್ಟಗಳು ದೂರ ಆಗೋದು ಖಂಡಿತ ಖಚಿತ. ಇನ್ನು ಸಂಕಷ್ಟಗಳ ನಿವಾರಣೆಗೆ ಹನುಮಾನ್ ಚಾಲೀಸವನ್ನು ಪಠಿಸಿ ಶುಭವಾಗಲಿ.